ಎಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು. ಸಾರಾಯಿ ಕುಡಿದಾಗ ಪುಟ್ಟ, ಹೊಟ್ಟೆತುಂಬ ಉಣ್ಬೇಕು ಇಟ್ಟ. ಸಾರಾಯಿ ಕುಡಿದಾಗ ಪುಟ್ಟ, ಹೊಟ್ಟೆತುಂಬ ಉಣ್ಬೇಕು ಇಟ್ಟ. ಕಳ್ಳೆಪುರಿ ತಿಂತಿದ್ರೆ ಕೆಟ್ಟ, ಕಳ್ಳೆಪುರಿ ತಿಂತಿದ್ರೆ ಕೆಟ್ಟ. ಗ್ಯಾರಂಟಿ ಕಟ್ತಾರೆ ನಿನ್ ಚಟ್ಟ, ಗ್ಯಾರಂಟಿ ಕಟ್ತಾರೆ ನಿನ್ ಚಟ್ಟ. ಕೆಬಿ ಕ್ರಾಸು ಕಾರ್ತಿಕ್ ಬಾರ್ನಲ್ಲಿ 190 ನೋಡು ಗ್ಲಾಸಲ್ಲಿ. ಕೆಬಿ ಕ್ರಾಸು ಕಾರ್ತಿಕ್ ಬಾರ್ನಲ್ಲಿ 190 ನೋಡು ಗ್ಲಾಸಲ್ಲಿ. ಸಿಕ್ಕಾಪಟ್ಟೆ ಕುಡಿಬೇಡ 90, ಸಿಕ್ಕಾಪಟ್ಟೆ ಕುಡಿಬೇಡ 90. ಹೆಂಡ್ರು ಮಕ್ಳು ತಬ್ಬಲಿ ಗ್ಯಾರಂಟಿ. ಎಣ್ಣ ಕುಡಿಬೇಡ ಪುಟ್ಟಣ್ಣ ನೀನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು. ಯಾಕಣ್ಣ ಕುಡಿತೀರ ಚಾಯ್ಸು, ಅದರೊಳಗೆ ತುಂಬೈತೆ ನಿಮ್ಮಾಯ್ಸು. ಯಾಕಣ್ಣ ಕುಡಿತೀರ ಚಾಯ್ಸು, ಅದರೊಳಗೆ ತುಂಬೈತೆ ನಿಮ್ಮಾಯ್ಸು. ಸಿಕ್ಕಾಪಟ್ಟೆ ಕುಡಿಬ್ಯಾಡ ಚಾಯ್ಸು, ಸಿಕ್ಕಾಪಟ್ಟೆ ಕುಡಿಬ್ಯಾಡ ಚಾಯ್ಸು. ಮೂರೇ ತಿಂಗಳ ನಿನ್ ಬಾಳೆ ಕ್ಲೋಸು, ಮೂರೇ ತಿಂಗಳ ನಿನ್ ಬಾಳೆ ಕ್ಲೋಸು. ಎಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು. ಒಳಗೆ ತುಂಬೈತೆ ನಿಮ್ಮ ವಯಸ್ಸು, ಸಿಕ್ಕಾಪಟ್ಟೆ ಕುಡಿಬ್ಯಾಡ ಚಾಯ್ಸು, ಸಿಕ್ಕಾಪಟ್ಟೆ ಕುಡಿಬ್ಯಾಡ ಚಾಯ್ಸು. ಮೂರೇ ತಿಂಗಳ ನಿನ್ ಬಾಳೆ ಕ್ಲೋಸು, ಮೂರೇ ತಿಂಗಳ ನಿನ್ ಬಾಳೆ ಕ್ಲೋಸು. ಎಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳದಕ್ಕೆ ಹೇಳ್ತೀನಿ ನಾನು.